ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಶಾಲಿ ಲಿಂಗಾಯತರ ಮೇಲೆ ಪೊಲೀಸರಿಂದ ನಡೆದ ಲಾಠಿ ಚಾರ್ಜನ್ನು ಖಂಡಿಸಿ ಇಂದು ನವಲಗುಂದ ತಾಲೂಕಿನಲ್ಲಿ ಸಮಸ್ತ ಲಿಂಗಾಯತ ಸಮಾಜದಿಂದ ಹುಬ್ಬಳ್ಳಿ ವಿಜಯಪುರ ಹೆದ್ದಾರಿಯನ್ನು ಬಂದ್ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಮಾಜಿ ಸಚಿವರಾದ ಶಂಕರ್ ಪಾಟೀಲ್ ಮುನೇನಕೊಪ್ಪ ಕೂಡ ತಮ್ಮ ಬೆಂಬಲ ವ್ಯಕ್ತಪಡಿಸಿದರು ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಚಿಮಾರಿ ಹಾಕಿದರು. ವರದಿ ಕೇಶವ ಎಸ್ಎಂ, Kannadanaadusuddi, ನವಲಗುಂದ.
ವ್ಯಾಪಾರಸ್ಥರಿಗೆ ತೊಂದರೆ ಆಗ್ಬಾರ್ದು, ದಿನನಿತ್ಯ ಶಾಲಾ ಕಾಲೇಜು ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಇವತ್ತು ಹಾಸ್ಪಿಟಲ್ ಹೋಗ್ತಕ್ಕಂಥವ್ರಿಗೆ ತೊಂದರೆ ಆಗ್ಬಾರ್ದು. ಇವತ್ತು ನಾವು ಬೆಳಗ್ಗಿಂದ ಸಾಯಂಕಾಲದವರೆಗೆ ನಾವು ಇಲ್ಲೇ ಕೊಂಡಿರ್ಬೋದಾಗಿತ್ತು. ನವಲಗುಂದವನ್ನು ಸಂಪೂರ್ಣವಾಗಿ ಬಂದ್ ಮಾಡಿಸುವಂತ ಶಕ್ತಿ ನಮ್ಗಿದೆ ಇವತ್ತು, ದೇವ್ರು ಕೊಟ್ಟ ನಮ್ಗೆ. ಆದ್ರೆ ನಾವು ಅದನ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವತ್ತು ಲಕ್ಷಾಂತರ ಜನರನ್ನ ಇಲ್ಲಿ ಕರೆಸ್ತಕ್ಕಂಥ ಶಕ್ತಿ ಕೂಡ ನಮ್ಗಿದೆ. ಅದನ್ನ ನಾವು ಎಲ್ಲೂ ಕೂಡ ನೀವು ಟ್ರ್ಯಾಕ್ಟರ್ ತೊಗೊಂಬರ್ರಿ, ಚಕ್ಡಿ ತೊಗೊಂಬರ್ರಿ, ನೀವು ಬರ್ರಿ ಅಂತೇಳಿ ನಾವು ಎಲ್ಲೂ ಕರೆ ಕೊಟ್ಟಿಲ್ಲ. ಅದರ ಸ್ವಾಮಿಗಳು ಒಂದೇ ಕರೆಯನ್ನ ಕೊಟ್ಟಿದ್ದಾರೆ, ಎರಡು ದಿವಸ ಹಿಂದಿನ ಘಟನೆಯನ್ನ ನೀವು ಇಡೀ ರಾಜ್ಯಾದ್ಯಂತ ರಸ್ತೆ ತಡೆಯನ್ನ ಮಾಡೋದ್ರ ಮುಖಾಂತರವಾಗಿ ತಾವು ಖಂಡಿಸಬೇಕು ಅನ್ನುವಂತ ಒಂದು ಸೂಚನೆ ಮೇರೆಗೆ ನಾವು ಈ ಊರಿನಲ್ಲಿ ಬಂದು ಇವತ್ತು ರಸ್ತೆ ತಡೆ ಕರ್ನಾಟಕದಿಂದ ಕೆಲಸ ಮಾಡ್ತಾ ಇದ್ದೇವೆ.
ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಹೋರಾಟದ ಕ್ರಾಂತಿಯೋಗಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.